My channel ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮನೆಯವರೆಲ್ಲ ಊಟ ಮಾಡಿದ್ಮೇಲೆ ತುಂಬಾ ಖುಷಿಯಿಂದ ಮಾತಾಡ್ತಿರ್ತಾರೆ. ಸರಿಯಪ್ಪ, ನಂಗ್ ಟೈಮ್ ಆಯ್ತು, ನಾವಿನ್ನು ಹೊರಡದ ಅಂತ ಇಲ್ಲಿ ಕನಿಕಾ ಹೇಳ್ತಾರೆ. ಏನ್ ಕನಿಕಾ ಇಷ್ಟೊಂದು ಅರ್ಜೆಂಟ್ ಮಾಡ್ತೀಯಲ್ಲ, ಈಗ ತಾನೇ ಊಟ ಮಾಡಿದೀವಿ, ಯಾರೇ ಆದ್ರೂ ಅಷ್ಟೇನೆ ಗೆಸ್ಟ್ ತರ ಬಂದ್ಮೇಲೆ ಊಟ ಮಾಡಿದ ತಕ್ಷಣ ಮನೆಯಿಂದ ಹೊರಟೋಗ್ತಾರೆ, ಒಂದ್ ಸ್ವಲ್ಪ ಹೊತ್ತಿದ್ದು ಅವ್ರ ಜೊತೆ ಕಾಲ ಕಳೆದು ಹೋಗೋಣ ಅಂತ ಇಲ್ಲಿ ಕಾಮತ್ ಅವರು ಹೇಳ್ತಾರೆ. ಇಲ್ಲಪ್ಪ, ನಂಗೆ ಕಂಫರ್ಟಬಲ್ ಫೀಲ್ ಆಗ್ತಿಲ್ಲ, ನೀವು ಬೇಕಾದ್ರೆ ಆಮೇಲೆ ಬನ್ನಿ, ನಾನು ಹೋಗ್ತೀನಿ ಅಂತ ಕನಿಕಾ ಹೇಳ್ತಾರೆ. ಆಗ ಆದಿ ಕನಿಕಾನ ತಡೀತಾರೆ. ಯಾಕನಿಕಾ ಈ ತರ ಮಾತಾಡ್ತೀಯಾ, ಹಬ್ಬ ಅಂತ ಬಂದಿದೀವಿ, ಖುಷಿಯಾಗಿ ಹೇಗಿದ್ರು ಬಂದಿದ್ವಿ, ಹಾಗೆ ಖುಷಿಯಾಗೋಣ, ಇವತ್ತು ವೇಟ್ ಮಾಡು, ಸ್ವಲ್ಪ ಕೆಲ್ಸ ಇದೆ, ಆ ಕೆಲ್ಸ ಮುಗಿಸ್ಕೊಂಡು ಒಟ್ಟಿಗೆ ಎಲ್ಲರೂ ಹೋಗೋಣ ಅಂತ ಆದಿ ಹೇಳ್ಬಿಡ್ತಾರೆ. ಆದಿ ಮಾತ್ ಕೇಳಿ ಕನಿಕಾ ಅಂತೂ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಅಲ್ಲ ಕನಿಕಾ, ಆದಿ ಏನೋ ಇಂಪಾರ್ಟೆಂಟ್ ವಿಷಯ ಇದೆ ಮಾಡ್ಬೇಕು ಅಂತ ಹೇಳ್ದ, ಆ ಮಾತ್ ಕೇಳಿ ನೀನು ಕೋಪ ಮಾಡ್ಕೋತಿದ್ಯಾ, ಯಾಕ್ ಕನಿಕಾ ಏನಾಯ್ತು ಅಂತ ಇಲ್ಲಿ ಮೀನಾಕ್ಷಿ ಕನಿಕನ ಕೇಳ್ತಿರ್ತಾರೆ. ಅಶ್ವತಿ ಏನಂತ ಹೇಳಿ, ಆದಿ ಪ್ರೋಗಂತೂ ನಿಜವಾಗ್ಲೂ ತಲೆ ಕೆಟ್ಟೋಗಿದೆ, ಅಷ್ಟು ಆ ಭಾಗ್ಯ ಮಂಗ್ ಬೂದಿ ಹೆಚ್ಚಿದ್ದಾಳೆ ಅಂತ ಇಲ್ಲಿ ಕನಿಕಾ ಬೈತಿರ್ತಾರೆ. ಯಾಕನಿಕಾ ಈ ತರ ಹೇಳ್ತಿದ್ಯಾ, ಏನಾಯ್ತು, ಹಾಗೆ ಏನೋ ಗಿಫ್ಟ್ ಅಂತ ಹೇಳ್ತಿದ್ನಲ್ಲ ಅದೇನೋ ಅಂತ ತಿಳ್ಕೊಂಡ ಅಂತ ಮೀನಾಕ್ಷಿ ಕೇಳ್ತಿದೆ. ನಾನು ಅದ್ರ ಬಗ್ಗೆನೆ ಮಾತಾಡ್ತಿದ್ದೀನಿ ಅತ್ತೆ ಅಂತ ಕನಿಕಾ ಹೇಳ್ತಾರೆ. ಹೌದಾ ಕನಿಕಾ, ಏನ್ ಗಿಫ್ಟ್ ಕೊಡ್ತಾನೆ ಅಂತ ಗೊತ್ತಾಯ್ತಾ, ಅವ್ನ್ ಹೇಳಿದ್ ನಿಂಗೆ ಅಂತ ಮೀನಾಕ್ಷಿ ಹೇಳ್ತಾರೆ. ಹಾ ಅತ್ತೆ, ಕ್ಯಾಶ್ ಕೊಡ್ತೀನಿ ಅಂತ ಹೇಳಿದ್ರು ಬ್ರೋ ಅಂತ ಇಲ್ಲಿ ಕನಿಕಾ ಹೇಳ್ಬಿಡ್ತಾರೆ. ಹೌದಾ ಕ್ಯಾಶ್, ನಾನ್ ಏನೋ ಅನ್ಕೋಬಿಟ್ಟಿದ್ದೆ, ಏನೋ ಒಂದು 5,000 ಕೊಡ್ತಾನೆ ಅಷ್ಟೇ ತಾನೆ, 5,000 to 10,000 ಅಲ್ವಾ, ಕೊಟ್ಕೊಳ್ಳಿ ಬಿಡು, ಏನ್ ದೊಡ್ಡದನ್ಸಲ್ಲ ಅಂತ ಇಲ್ಲಿ ಶ್ರೀ ಹೇಳ್ತಾರೆ. ಅತ್ತೆ ಏನತ್ತೆ 5 to 10K ಅಂತ ಹೇಳ್ತಿದಿರಲ್ಲ, ಬ್ರೋ ಕೊಡ್ಬೇಕು ಅಂತಿರೋದು ಎಷ್ಟು ಗೊತ್ತಾ, 25 lakhs ಅಂತ ಇಲ್ಲಿ ಕನಿಕಾ ಹೇಳೇ ಬಿಡ್ತಾರೆ. ಆಗ ಮೀನಾಕ್ಷಿಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ವಾಟ್ ಅಂತ ಹೇಳಿ ಜೋರಾಗಿ ಕಿರ್ಚ್ಕೊಬಿಡ್ತಾರೆ. ಆಗ ಮನೆಯವರೆಲ್ಲ ಇಲ್ಲಿ ಮೀನಾಕ್ಷಿನೇ ನೋಡ್ತಿರ್ತಾರೆ. ಅಲ್ಲಮ್ಮ ಮೀನಾಕ್ಷಿ ಏನಮ್ಮ ಆಯ್ತು, ವಾಟ್ ಅಂತಿದ್ಯಲ್ಲ ಅಂತ ಇಲ್ಲಿ ಕಾಮತ್ ಮತ್ತೆ ಆದಿ ಎಲ್ಲ ಕೇಳ್ತಾರೆ. ಏನಿಲ್ಲ ಅಣ್ಣ ಏನಿಲ್ಲ, ನಾನು ಕನಿಕಾ ಏನೋ ಮಾತಾಡ್ತಿದ್ವಿ, ಅದ್ರ ಬಗ್ಗೆ ಮಾತಾಡಕ್ ಹೋಗಿ ಸ್ವಲ್ಪ ವಾಯ್ಸ್ ಜೋರಾಗಿ ಬಂದ್ಬಿಟ್ಟು ಅಷ್ಟೇ, ನೀವು ಮಾತಾಡಿ ಅಂತ ಹೇಳಿ ಇಲ್ಲಿ ಮೀನಾಕ್ಷಿ ಹೇಳ್ತಾರೆ. ಏನ ಹೇಳ್ತಿದ್ಯಾ ಕನಿಕಾ, ಆದಿ ಆ ಭಾಗ್ಯಂಗೆ 25 ಲಕ್ಷ ಕೊಡ್ತಾನ, ಅವ್ನಿಗೆ ತಲೆಗೆಲೆ ಏನಾದ್ರೂ ಕೆಟ್ಟಿದ್ಯಾ, ಆಫ್ಟರ್ ಆಲ್ ಒಂದ್ ಫೈಲ್ ಇಸ್ಕೊಂಡ್ ಬಂದಿರೋದಕ್ಕೆ ಅವಳಿಗೆ ಇಷ್ಟೊಂದೆಲ್ಲ ದುಡ್ಡು ಕೊಟ್ಟು ಬಿಲ್ಡಪ್ ಕೊಡೋ ನೆಸೆಸಿಟಿ ಇತ್ತ ಅಂತ ಇಲ್ಲಿ ಮೀನಾಕ್ಷಿ ಬೈತಾರೆ. ಹಾತೆ ನೀವ್ ಹೇಳ್ತಿರೋದು ಸರಿಯಾಗಿದೆ, ನಾನು ಅದನ್ನೇ ಥಿಂಕ್ ಮಾಡ್ತಿರೋದು, ನಿಜವಾಗ್ಲೂ ಈ ಬ್ರೋಗ್ ಏನಾಗಿದ್ಯೋ ನನ್ಗಂತೂ ಗೊತ್ತಾಗ್ತಿಲ್ಲ. ಒಟ್ನಲ್ಲಿ ಅತ್ತೆ ಬ್ರೋ ಯಾವ್ದೇ ಕಾರಣಕ್ಕೂ 25 ಲಕ್ಷ ಆ ಭಾಗ್ಯ ಕೊಡ್ಬಾರ್ದು, ನಾವ್ ಆತರ ಏನಾದ್ರು ಮಾಡ್ಬೇಕು ಅಂತ ಕನಿಕಾ ಹೇಳ್ತಾರೆ. ಹಾ ಕನಿಕಾ, ನೀನು ಮನೆಗೆ ಹೋಗೋಣ ಅಂತ ಹೇಳ್ತಿದ್ದೆ, ನೀನು ಆತರ ಹೇಳ್ಬೇಡ, ಕೊನೆವರೆಗೂ ಇಲ್ಲೇ ಇದ್ದು ಆ ಭಾಗ್ಯಂಗೆ ಆ ದುಡ್ಡು ಕೊಡ್ಬಾರ್ದು, ಹಾಗೆ if in case ಆದಿ ಕೊಟ್ರು ಆ ಭಾಗ್ಯ ದುಡ್ಡು ಇಸ್ಕೋಬಾರ್ದು, ಆತರ ಭಾಗ್ಯಂಗೆ ಏನಾದ್ರು ಮಾತಾಡೋಣ, ಆಗ ಆಟೋಮೆಟಿಕಲಿ ಅವಳು ಆ ದುಡ್ಡನ್ನ ಇಸ್ಕೊಳ್ಳಲ್ಲ ಅಂತ ಮೀನಾಕ್ಷಿ ಹೇಳ್ತಾರೆ. ಸರಿ ಅಂತ ಕನಿಕಾ ಹೇಳ್ತಾರೆ. ಹಾಗೆ ಇಲ್ಲಿ ಆದಿ ಭಾಗ್ಯ ನೋಡ್ಕೊಂಡು ಮನ್ಸಲ್ಲೇ ಅನ್ಕೋತಿರ್ತಾರೆ, ಅರೆ ನಾನು ಇವ್ರಿಗೆ ಗಿಫ್ಟ್ ಕೊಡ್ಬೇಕು ಅಂತ ಅನ್ಕೊಂಡೆ, ಎಲ್ಲಾರ್ ಮುಂದೆ ಕೊಡ್ಲಾ, ಏನ್ ಮಾಡ್ಲಿ, ಯಾವ ತರ ಸರ್ಪ್ರೈಸ್ ಕೊಡ್ಲಿ, ಅಥವಾ ನನ್ ಕೊಟ್ಟಿರೋ ದುಡ್ಡನ್ನ ಇವ್ರು ಇಸ್ಕೋತಾರೋ ಇಲ್ವೋ ಅಂತ ಹೇಳಿ ಆದಿ ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಯಾಕಾದಿ ಅವ್ರೆ ಏನ್ ಯೋಚನೆ ಮಾಡ್ತಿದ್ದೀರಾ, ತುಂಬಾ ಟೆನ್ಷನ್ ಆಗಿದ್ದೀರಾ ಅಂತ ಭಾಗ್ಯ ಕೇಳ್ತಾರೆ. ಏನಿಲ್ಲ ಭಾಗ್ಯ ಅಂತ ಇಲ್ಲಿ ಆದಿ ಹೇಳ್ತಾರೆ. ಹಾಗೆ ಇಲ್ಲಿ ಆದಿ ಅಂತ ಐಸ್ ಕ್ರೀಮ್ ನ ತರಿಸಿರ್ತಾರೆ. ಹಾಗೆ ಆ ಐಸ್ ಕ್ರೀಮ್ ನ ಧರ್ಮ ಹಾಗೂ ಕಾಮತ್ ಅವರು ಸೇರಿ ಚೆನ್ನಾಗಿ ತಿಂತಾ ಇರ್ತಾರೆ. ಆದಿಗೆ ತಾಂಡವ್ ನೆನಪಾಗುತ್ತೆ, ಅರೆ ನನ್ ಬ್ರದರ್ನೇ ಮರ್ತ್ಬಿಟ್ಟಿದ್ದೀನಲ್ಲ, ಇಲ್ಲಿ ನಾನು ಮತ್ತೆ ನನ್ ಬ್ರದರ್ ಸೇರಿ ಪ್ರಾಜೆಕ್ಟ್ ಮಾಡ್ತಿರೋದು, ಈ ಪ್ರಾಜೆಕ್ಟ್ ರಿಲೇಟೆಡ್ ಏನೇ ಮಾಡ್ಬೇಕಾದ್ರೂ ನಾನು ಬ್ರದರ್ನು ಕೂಡ ಇನ್ವಾಲ್ವ್ ಮಾಡ್ಬೇಕು, ಹೇಗಿದ್ರು ಅವರು ನನ್ ಪಾರ್ಟ್ನರ್, ಮೋರ್ ಓವರ್ ಅವರು ನನ್ ಬ್ರದರ್. ಹಾಗೆ ಈ ಫೈಲ್ ತಂದ್ಕೊಟ್ಟಿದ್ದು ಭಾಗ್ಯ ಅವರು, ತುಂಬಾ ಜಾಸ್ತಿ ಯೂಸ್ ಆಗಿದ್ದು, ಹಾಗೆ ಅದರಿಂದ ಒಳ್ಳೇದಾಗಿದೆ ನಮ್ ಬ್ರದರ್ಗಲ್ವಾ, ನಾನ್ ಯಾಕೆ ನಮ್ ಬ್ರದರ್ ಕೈಲಿ ಭಾಗ್ಯಂಗೆ ದುಡ್ಡು ಕೊಡ್ಸ್ಬಾರ್ದು ಅಂತ ಹೇಳಿ ಮನ್ಸಲ್ಲಿ ಅನ್ಕೋತಾರೆ. ಸರಿ, ನನ್ ಬ್ರದರ್ಗೆ ಕಾಲ್ ಮಾಡಿ ಲೊಕೇಶನ್ ಕಳಿಸ್ಬಿಡ್ತೀನಿ, ಇಲ್ಲಿ ಭಾಗ್ಯ ಮನೆಗೆ ಬರ್ಲಿ, ಅವ್ರೇ ಅವ್ರ ಕೈಯಾರೆ ದುಡ್ಡು ಕೊಡ್ಲಿ, ಆಗ ಭಾಗ್ಯ ಅವರು ತುಂಬಾ ಖುಷಿಯಿಂದ ಇಸ್ಕೋಬೋದೇನೋ, ನಾನ್ ಕೊಟ್ರೆ ಇಸ್ಕೊಳಲ್ವೇನೋ ಅಂತ ಹೇಳಿ ಇಲ್ಲಿ ಆದಿ ತಾಂಡವ್ಗೆ ಕಾಲ್ ಮಾಡ್ತಾರೆ. ತಾಂಡವ್ಗಂತೂ ಆದಿ ಫೋನ್ ನೋಡಿ ತುಂಬಾ ಶಾಕ್ ಆಗುತ್ತೆ. ಅರೆ ಬ್ರದರ್ ಕಾಲ್ ಮಾಡ್ತಿದ್ದಾರೆ ಹಬ್ಬದ ದಿನ ಅಂತ ಇಲ್ಲಿ ತಾಂಡವ್ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ತುಂಬಾ ಕೋಪ ಮಾಡ್ಕೋತಾರೆ. ನಿಜವಾಗ್ಲೂ ಅದೇನೋ ಬ್ರದರ್ ಬ್ರದರ್ ಅಂತ ಹೇಳಿ ನಂಗಂತೂ ಟಾರ್ಚರ್ ಆಗ್ಬಿಟ್ಟಿದ್ಯಪ್ಪ, 24 ಗಂಟೆ ಬ್ರದರ್ ಬ್ರದರ್ ಅಂತ ಹೇಳಿ ಫೋನ್ ಅಲ್ಲಿ ಮಾತಾಡ್ತಾನೆ ಇರ್ತಾನೆ ತಾಂಡವ್ ಅಂತ ಹೇಳಿ ಶ್ರೇಷ್ಠ ಕೋಪ ಮಾಡ್ಕೋತಿರ್ತಾರೆ. ಆ ಹೇಳಿ ಬ್ರದರ್ ಅಂತ ಈ ಕಡೆ ತಾಂಡವ್ ಹೇಳ್ತಾರೆ. ಮತ್ತೆ ಬ್ರದರ್ ಹೆಂಗ್ ನಡೀತಾ ಇದೆ ಹಬ್ಬದ ಸೆಲೆಬ್ರೇಷನ್, ಬಟ್ಟೆಲ್ಲ ತಿಂದ್ರ ಅಂತ ಇಲ್ಲಿ ಆದಿ ಕೇಳ್ತಿದ್ರೆ ತಾಂಡವ್ಗಂತೂ ಆದಿ ಮಾತ್ ಕೇಳಿ ತುಂಬಾ ಕೋಪ ಬಂದ್ಬಿಡುತ್ತೆ. ಒಬ್ಬಟ್ಟ ಆ ಶ್ರೇಷ್ಠ ಏನೋ ಆರ್ಡರ್ ಮಾಡ್ತೀನಿ ಅಂತ ಹೇಳಿ ಆರ್ಡರ್ ಮಾಡಿದ್ಲು, ಡಬ್ಬಾ ತರ ಇತ್ತು ಅಂತ ಹೇಳಿ ತಾಂಡವ್ ಬೈಕೋತಿರ್ತಾರೆ. ಸರಿ ಬ್ರದರ್ ಸ್ವಲ್ಪ ಕೆಲ್ಸ ಇದೆ ಬರ್ತೀರಾ ಅಂತ ಆದಿ ಕೇಳ್ತಾರೆ. ಹಾ ಬ್ರದರ್ ಹೇಳಿ ಎಲ್ಲೂ ಬರ್ಬೇಕು ಅಂತ ತಾಂಡವ್ ಕೇಳ್ತಾರೆ. ನಾನೊಂದ್ ಲೊಕೇಶನ್ ಕಳಿಸ್ತೀನಿ ಬ್ರದರ್, ಆ ಲೊಕೇಶನ್ಗೆ ಮಿಸ್ ಮಾಡ್ದೆ ಇವಾಗ ಬಂದ್ಬಿಡಿ ಅಂತ ತಾಂಡವ್ ಹೇಳ್ತಾರೆ. ಓಕೆ ಬ್ರದರ್ ಅಂತ ಹೇಳಿ ತಾಂಡವ್ ಕಾಲ್ ಕಟ್ ಮಾಡ್ತಾರೆ. ಏನ್ ತಾಂಡವ್ ಎಲ್ಲಿಗೋ ಹೋಗ್ತೀನಿ ಅಂತ ಹೇಳ್ತಿದ್ಯಾ, ಎಲ್ಲಿಗೆ ಅಂತ ಶ್ರೇಷ್ಠ ಕೇಳ್ತಾರೆ. ಅದು ಶ್ರೇಷ್ಠ ಎಲ್ಲಿಗೋ ಬಾ ಅಂತ ಹೇಳಿದಾರೆ, ಅಲ್ಲಿಗೆ ಹೋಗ್ಬೇಕು ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. What is this Tandav, ಹಬ್ಬದ ದಿನನೂ ನೀನು ನಿನ್ ಬ್ರದರ್ ಜೊತೆ ಓಡಾಡ್ಬೇಕು, ಒಂದ್ ಸ್ವಲ್ಪನಾದ್ರೂ ನಂಗೆ ಟೈಮ್ ಕೊಡ್ಬೇಕು ಅಂತ ನಿಂಗ್ ಅನ್ಸಲ್ವಾ ಅಂತ ಶ್ರೇಷ್ಠ ಅಲ್ಲೂ ಜಗಳ ಆಡ್ತಿರ್ತಾರೆ. ಹಾಗಲ್ಲ ಶ್ರೇಷ್ಠ, ನಾನು ಬ್ರದರ್ ಜೊತೆ ಈಗಷ್ಟೇ ಪ್ರಾಜೆಕ್ಟ್ ನ ಸ್ಟಾರ್ಟ್ ಮಾಡಿದೀನಿ, ಅವ್ರು ಕರೆದಾಗ ನಾನು ಹೋಗ್ಲೇಬೇಕಲ್ವಾ, ಬರಲ್ಲ ಅಂತ ಹೇಳಿದ್ರೆ ಅವ್ರು ನನ್ ಬಗ್ಗೆ ತಪ್ಪಾಗ್ತಿರಲ್ವಾ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಒಂದ್ 5 ಮಿನಿಟ್ಸ್ ಹೋಗ್ ಬಂದ್ಬಿಡ್ತೀನಿ ಅಂತ ಹೇಳಿ ತಾಂಡವ್ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಭಾಗ್ಯ ಮತ್ತೆ ಆದಿ ಮನೆಯವರು ಹಾಗೆ ಕಾಮತ್ ಅವ್ರು ಎಲ್ಲರೂ ಖುಷಿಯಿಂದ ಮಾತಾಡ್ತಿರ್ತಾರೆ. ಸರಿಯಮ್ಮ ಭಾಗ್ಯ, ಅಮ್ಮ ಭಾಗ್ಯ, ನಾವಿನ್ನು ಹೊರಡ್ತೀವಿ ಅಂತ ಕಾಮತ್ ಅವ್ರು ಹೇಳ್ತಾರೆ. ಮಾವ ಎಷ್ಟು ಆತರ ಮಾಡ್ತಿದ್ದೀರಾ, ಒಂದ್ ಸ್ವಲ್ಪ ಹೊತ್ತು ಮಲ್ಗಿದ್ದು ರೆಸ್ಟ್ ಮಾಡ್ಬಿಟ್ಟು ಆಮೇಲೆ ಹೋಗಿ ಅಂತ ಭಾಗ್ಯ ಹೇಳ್ತಾರೆ. ಇಲ್ಲಮ್ಮ ಭಾಗ್ಯ, ನಾವು ಮನೇಲಿ ಲಕ್ಷ್ಮಿ ಕೂರ್ಸಿದೀವಲ್ವಾ, ನಮ್ ಲಕ್ಷ್ಮಿನೂ ಸ್ವಲ್ಪ ವಿಚಾರಿಸ್ಕೋಬೇಕಲ್ವಾ, ನಾವ್ ಹೋಗಿದ್ ಬರ್ತೀವಮ್ಮ ಅಂತ ಕಾಮತ್ ಹೇಳ್ತಾರೆ. ಸರಿ ಮಾವ ಅಂತ ಹೇಳಿ ಇಲ್ಲಿ ಭಾಗ್ಯ ಮನೆಯವರು ಹೇಳ್ತಿರ್ತಾರೆ. ಹಾಗೆ ಇಲ್ಲಿ ಆದಿ ಮಾತ್ರ ಭಾಗ್ಯ ಮಾಡಿರೋ ಒಬ್ಬಟ್ಟು ಮತ್ತೆ ಅಡ್ಗೆ ತುಂಬಾ ಇಷ್ಟ ಆಯ್ತು, ನಾನು ಇನ್ನೊಂದ್ಸತಿ ಒಬ್ಬಟ್ಟನ್ನ ತಿನ್ಕೊಂಡು ಆಮೇಲೆ ನಿಧಾನಕ್ಕೆ ಬರ್ತೀನಿ ಅಂತ ಆದಿ ಹೇಳ್ಬಿಡ್ತಾರೆ. ಆದಿ ಮಾತ್ ಕೇಳಿ ಇಲ್ಲಿ ಕನಿಕಾ ಹಾಗೂ ಮೀನಾಕ್ಷಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಅದೇ ಬ್ರೋ ಯಾಕೆ ಬರಲ್ಲ ಅಂತಿದ್ದಾರೆ ಅಂತ ಅರ್ಥ ಆಯ್ತಾ ಅಂತ ಇಲ್ಲಿ ಕನಿಕಾ ಹೇಳ್ತಿದೆ. ಹಾ ಕನಿಕಾ ಅರ್ಥ ಆಯ್ತು, ಅಣ್ಣನ ಕಳ್ಸ್ಬಿಟ್ಟು ಆಮೇಲೆ ಭಾಗ್ಯಂಗೆ ದುಡ್ಡು ಕೊಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರ್ಬೇಕು ಅಂತ ಮೀನಾಕ್ಷಿ ಹೇಳ್ತಾರೆ. ಹಾ ಅತ್ತೆ ನೀವ್ ಹೇಳ್ತೀರಾ ಸರಿಯಾಗಿದೆ, ಅಣ್ಗೂ ಬ್ರೋನ ಇಲ್ಲೇ ಬಿಟ್ಟು ಹೋಗ್ಬಾರ್ದು, ಕರ್ಕೊಂಡ್ ಹೋದ್ರೆ ಅವನನ್ನು ಜೊತೆ ಕರ್ಕೊಂಡ್ ಹೋಗ್ಬೇಕು, ಇಲ್ಲ ಅಂದ್ರೆ ಅವ್ನ್ ಏನ್ ಮಾಡ್ತಾನೆ, ಅಲ್ಲಿವರೆಗೂ ನಾವು ಇಲ್ಲೇ ಇದ್ದು ವೇಟ್ ಮಾಡೋಣ ಅಂತ ಕನಿಕಾ ಹಾಗೂ ಮೀನಾಕ್ಷಿ ಮಾತಾಡ್ಕೋತಾರೆ. ಸರಿ ಕಣಪ್ಪ ಆದಿ, ಚೆನ್ನಾಗ್ ತಿನ್ನು ಅಂತ ಹೇಳಿ ಇಲ್ಲಿ ಕಾಮತ್, ಕಿಶನ್ ಹಾಗೂ ಪೂಜಾ ಎಲ್ಲರೂ ಹೋಗ್ತಾರೆ. ಹಾಗೆ ಭಾಗ್ಯ ಮನೆಯವರು ಕೂಡ ಎಲ್ಲಾನು ಕಳಿಸ್ಕೊಡ್ತಾರೆ. ಆ ಕಡೆ ತಾಂಡವ್ ಕಾರಲ್ಲಿ ಬರ್ತಿರ್ತಾರೆ. ಇದೇನಿದು ಆದಿ ಬ್ರೋ ಕಳ್ಸಿರೋ ಲೊಕೇಶನ್ ನಮ್ಮನೆ ಕಡೆ ತೋರಿಸ್ತಿದ್ಯಲ್ಲ, ಎಲ್ಲೇ ಕರಿತಿದ್ದಾರೆ ಆದಿ ಬ್ರೋ ಅಂತ ಹೇಳಿ ಇಲ್ಲಿ ತಾಂಡವ್ ಲೊಕೇಶನ್ ನ ಪದೇ ಪದೇ ಚೆಕ್ ಮಾಡ್ತಿರ್ತಾರೆ. ಇದೇನಿದು ನಮ್ಮನೆ ಲೊಕೇಶನ್ಗೆ ಬಂದಿದ್ದೀನಲ್ಲ, ನಮ್ಮನೆಗೆನೆ ಯಾಕ್ ನಮ್ಮನೆ ಕರ್ದಿರ್ಬೋದು, ಆದಿ ಬ್ರೋ ಏನಾದ್ರು ಭಾಗ್ಯನ್ ಮನೇಲಿ ಹಬ್ಬ ಸೆಲೆಬ್ರೇಟ್ ಮಾಡ್ತಿದಾರ ಅಂತ ಹೇಳಿ ಇಲ್ಲಿ ತಾಂಡವ್ ತುಂಬಾ ಕೋಪ ಮಾಡ್ಕೋತಾರೆ. ಅದೇ ಸಮಯಕ್ಕೆ ಇಲ್ಲಿ ತಾಂಡವ್ ಕೂಡ ಮನೆಗೆ ಬರ್ತಾರೆ. ತಾಂಡವ್ ನೋಡಿ ಕುಸ್ಮಾಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ತಾಂಡವ್ ಬರ್ತಿದ್ದಂಗೆ ಆದಿ ಬ್ರೋ ಅಂತ ಹೇಳಿ ಒಳಗಡೆ ಬರ್ತಾರೆ.
ತಾಂಡವ್ನ ನೋಡಿ ಇಲ್ಲಿ ಕನಿಕಾಗಂತೂ ತುಂಬಾ ಶಾಕ್ ಆಗುತ್ತೆ. ಹಾಗೆ ಇಲ್ಲಿ ಕನಿಕಾಗೂ ಕೂಡ ಶಾಕ್ ಆಗುತ್ತೆ. ಬನ್ನಿ ಬ್ರದರ್ ಅಂತ ಹೇಳಿ ಇಲ್ಲಿ ಆದಿ ತಾಂಡವ್ನ ಕರೀತಾರೆ. ಸಾರಿ, ನಿಮ್ನ ಪರ್ಮಿಷನ್ ತೊಳ್ದೆ ನಾನು ಬ್ರದರ್ನ ನಿಮ್ ಮನೆ ಕರ್ಸ್ಬಿಟ್ಟೆ, ಯಾರು ತಪ್ಪಾಗಿ ತಿಳ್ಕೊಬೇಡಿ ಅಂತ ಆದಿ ಹೇಳ್ತಾರೆ. ಇಲ್ಲಿ ಭಾಗ್ಯ ಮತ್ತೆ ಭಾಗ್ಯ ಮನೆಯವ್ರು ಮಾತ್ರ ಏನು ಮಾತಾಡದೆ ಸುಮ್ನೆ ಹಾಗೆ ನಿಂತಿರ್ತಾರೆ. ಹಬ್ಬದ ದಿನ ಇವನನ್ನ ಯಾಕೆ ಇಲ್ಲಿ ಕರ್ಸಿದ್ದಾರೆ ಅಂತ ಹೇಳಿ ಕುಸುಮ ಮನ್ಸಲ್ಲೇ ಅನ್ಕೋತಿರ್ತಾರೆ. ಅಲ್ಲ ಬ್ರೋ, ನನ್ನನ್ನ ಯಾಕೆ ಇಲ್ಲಿ ಕರ್ಸಿದ್ರಿ ಗೊತ್ತಾಗ್ಲಿಲ್ಲ, ನಾನೇನೋ ಆಫೀಸ್ ವರ್ಕ್ ಅಂತ ಹೇಳಿ ಕರೆದ್ರಿ ಅಂತ ಅನ್ಕೊಂಡೆ ಅಂತ ತಾಂಡವ್ ಹೇಳ್ತಿದ್ರೆ, ಹಾ ಬ್ರದರ್, ಇದು ಆಫೀಸ್ ವರ್ಕ್, ನಮ್ ಬಿಸ್ನೆಸ್ ರಿಲೇಟೆಡ್, ನಿಮ್ಮನ್ನು ಕರ್ಸ್ದೆ ಅಂತ ಇಲ್ಲಿ ಆದಿ ಹೇಳ್ತಾರೆ. ಆದಿ ಮಾತ್ ಕೇಳಿ ತಾಂಡವಂತೂ ಸ್ವಲ್ಪ ಕನ್ಫ್ಯೂಷನ್ ಆಗ್ತಿರುತ್ತೆ. ನೋಡಿ ಬ್ರದರ್, ಅವರು ಅವತ್ತು ಟೈಮ್ ಕರೆಕ್ಟ್ ಆಗಿ ಫೈಲ್ ತಂದ್ಕೊಟ್ರು. ಆ ಫೈಲ್ ತಂದ್ಕೊಟ್ಟಿದ್ರಿಂದಾಗಿ ನಮ್ಗೆ ಇಷ್ಟೆಲ್ಲ ಪ್ರಾಫಿಟ್ ಆಯ್ತು, ಹಾಗೆ ಆ ಬಿಸ್ನೆಸ್ ನಮ್ಗ್ ಸಿಕ್ತು ಅಂತ ನಿಮ್ಗೂ ಚೆನ್ನಾಗ್ ಗೊತ್ತು. ಸೊ ಹಾಗಾಗಿ ನನ್ ಕಡೆಯಿಂದ ಅಂದ್ರೆ ನಾನು ಪ್ರಾಫಿಟ್ ಕಡೆಯಿಂದ ಭಾಗ್ಯಗೆ ಸ್ವಲ್ಪ ಶೇರ್ ಕೊಡ್ಬೇಕು ಅಂತಿದ್ದೀನಿ ಅಂತ ಇಲ್ಲಿ ಆದಿ ಹೇಳ್ತಾರೆ. ಆದಿ ಮಾತ್ ಕೇಳಿ ಭಾಗ್ಯ ಮನೆಯವ್ರಿಗಂತೂ ತುಂಬಾ ಶಾಕ್ ಆಗುತ್ತೆ. ಅಲ್ಲ ಆದಿ ಅವರೇ, ಇದೆಲ್ಲ ಅವಶ್ಯಕತೆ ಏನಿತ್ತು ಅಂತ ಭಾಗ್ಯ ಕೇಳ್ತಾರೆ. ಇಲ್ಲ ಭಾಗ್ಯ ಅವರೇ, ನಿಮ್ಗೆ ಎಷ್ಟು ಹೆಲ್ಪ್ ಮಾಡಿದೀರಿ ಅಂತ ನಿಮ್ಗೆ ಗೊತ್ತಾಗ್ತಿಲ್ಲ, ಹೆಲ್ಪ್ ಮಾಡಿಸ್ಕೊಂಡಿರೋ ನಮ್ಗೆ ಹಾಗೂ ತಾಂಡವ್ಗೆ ಚೆನ್ನಾಗ್ ಗೊತ್ತಾಗ್ತಿದೆ. If in case ಅವತ್ತ ನೀವು ಫೈಲ್ ತಂದ್ಕೊಟ್ಟಿಲ್ಲ ಅಂದಿದ್ರೆ ನಮ್ಗೆ ಸೀರಿಯಸ್ಲಿ ಇಷ್ಟು ಹೈ ಬಜೆಟ್ ಪ್ರೊಫೈಲ್ ನಮ್ಗೆ ಸಿಗ್ತಾ ಇರ್ಲಿಲ್ಲ, ಇದರಿಂದ ನಮ್ಗೆ ಪ್ರಾಫಿಟ್ ಕೂಡ ಆಗ್ತಾ ಇರ್ಲಿಲ್ಲ. ಹಾಗಾಗಿ ನಾನು ನಿಮ್ಗೆ 25 lakhs ಕೊಡ್ಬೇಕು ಅಂತ ಅನ್ಕೊಂಡಿದೀನಿ ಅಂತ ಆದಿ ಹೇಳ್ತಾರೆ. ಭಾಗ್ಯಂಗಂತೂ ಅದನ್ ಕೇಳಿ ತುಂಬಾ ಶಾಕ್ ಆಗ್ಬಿಡುತ್ತೆ. ಬ್ರದರ್, ಒಂದ್ ನಿಮಿಷ ಬನ್ನಿ, ನೀವೇ ನಿಮ್ ಕೈಯಾರೆ ಈ 25 lakhs check ಅನ್ನ ಭಾಗ್ಯ ಅವ್ರಿಗೆ ಕೊಡಿ ಅಂತ ತಾಂಡವ್ಗೆ ಆದಿ ಹೇಳ್ಬಿಡ್ತಾರೆ. ಆಗ ತಾಂಡವ್ಗಂತೂ ಭಾಗ್ಯ ನೋಡಿ ತುಂಬಾ ಕೋಪ ಬರ್ತಿರುತ್ತೆ. ಯಾಕ್ ಬ್ರದರ್ ಅಲ್ಲೇ ನಿಂತಿದ್ದೀರಾ, ನಾ ಇಲ್ಲಿ ಕರ್ಸಿದೆ, ನೀವೇ ನಿಮ್ ಕೈಯಾರೆ ಭಾಗ್ಯ ಅವ್ರಿಗೆ ಈ ಚೆಕ್ ನ ಕೊಡ್ಲಿ ಅಂತ ಹೇಳಿ ಕೊಟ್ಬಿಡಿ ಅಂತ ಹೇಳಿ ಆದಿ ತಾಂಡವ್ಗೆ ಚೆಕ್ ಕೊಡ್ತಾರೆ. ಹಾಗೆ ಇಲ್ಲಿ ತಾಂಡವ್ ಮಾತ್ರ ಕೋಪ ಮಾಡ್ಕೊಂಡು ಭಾಗ್ಯನೇ ನೋಡ್ತಿರ್ತಾರೆ. ನೋಡಿ ಆದಿ ಅವರೇ, ನಂಗೆ ಈ ಚೆಕ್ಕು ಬೇಡ ಏನು ಬೇಡ, ನಾನು ಆ ಫೈಲ್ ನ ತಂದ್ಕೊಟ್ಟಿದ್ದು, ಆ ಫೈಲ್ ತುಂಬಾ ಮುಖ್ಯವಾದದ್ದು ಅಂತ ನಂಗೆ ಗೊತ್ತಾಯ್ತು, ಹಾಗಾಗಿ ನಾನು ಆಫೀಸಿಗೆ ಬಂದ್ ತಂದ್ಕೊಟ್ಟೆ. ಅದನ್ ಬಿಟ್ಟು ನೀವು ನಂಗೆ ದುಡ್ಡು ಕೊಡ್ತೀರಾ ಅಥವಾ ಎಲ್ಲ ಮಾಡ್ತೀರಾ ಅಂತ ನಂಗೆ ಗೊತ್ತಿದ್ರೆ ನಾನದು ಆ ಫೈಲ್ ನ ತಂದ್ಕೊಡ್ತಾ ಇರ್ಲಿಲ್ಲ ಅಂತ ಭಾಗ್ಯ ಹೇಳ್ತಾರೆ. It's okay ಭಾಗ್ಯ ಅವರೇ, ನೀವು ತಂದ್ಕೊಟ್ಟಿದ್ದೀರಾ, ಹಾಗೆ ನೀವು ನಮ್ ಗಿಫ್ಟ್ ನ ಎಕ್ಸೆಪ್ಟ್ ಮಾಡ್ಬೇಕು, ತಾಂಡವ್ ಬ್ರೋ ಕೊಡಿ ಅಂತ ಹೇಳಿ ಆದಿ ಹೇಳ್ತಾರೆ. ಇಲ್ಲಿ ತಾಂಡವ್ ಭಾಗ್ಯ ತಗೊಳ್ಳಿ ಅಂತ ಹೇಳಿ ತಾಂಡವ್ ಚೆಕ್ ಕೊಡ್ತಾರೆ. ಭಾಗ್ಯನ್ ಮುಖ ನೋಡ್ಕೊಂಡು ತಾಂಡವ್ ಕೋಪ ಮಾಡ್ಕೋತಿರ್ತಾರೆ. ಆಗ ಭಾಗ್ಯ ತಾಂಡವ್ ಜೊತೆ ಮಾತಾಡ್ತಿರ್ತಾರೆ. ನೋಡಿ ತಾಂಡವ್ ಅವರೇ, ನಂಗೆ ಈ ದುಡ್ಡು ಯಾವ್ದೇ ಕಾರಣಕ್ಕೂ ಬೇಡ, ಯಾಕೆಂದ್ರೆ ನಾನು ಇದುವರೆಗೂ ಯಾರಿಗೂ ಕೈ ಚಾಚಿ ದುಡ್ಡನ್ನ ಕೇಳ್ದವಳಲ್ಲ, ನಾನು ಸ್ವಾಭಿಮಾನದಿಂದನೇ ನನ್ನ ಅತ್ತೆ ಮಾವಾಗ್ಲಿ ನನ್ ಮಕ್ಳನ್ನಾಗಿ ಬೆಳೆಸ್ಕೊಂಡ್ ಬಂದಿದ್ದೀನಿ, ನಂಗೆ ಈ ದುಡ್ಡು ಯಾವ್ದೇ ಕಾರಣಕ್ಕೂ ಬೇಡ ಅಂತ ಭಾಗ್ಯ ಹೇಳ್ಬಿಡ್ತಾರೆ. ಭಾಗ್ಯ ತಾಂಡವ್ ಕೈಲಿ ಚೆಕ್ ಇಸ್ಕೊಂಡಿಲ್ಲ ಅಂತ ಹೇಳಿ ತಾಂಡವ್ ಅಂತೂ ತುಂಬಾ ಕೋಪ ಮಾಡ್ಕೊಂಡು ಭಾಗ್ಯನೇ ನೋಡ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.